ಅಂದ್ರ ಹಳೆ ಮುದುಕರ ಅಂದ್ಯಾನ ಹಂಗ ಅಂದೆ ಬರ್ಲಿ ಒಂದ ಸಾರಿ ಜೋರ ಚಪ್ಪಾಳೆ ಹರ್ಟ್ರಿಕ್ ಹಾ ಚಪ್ಪಾಳೆ ಇದೈರ ಬಂದೈತಿ ಯಾರಿಗ ಬಸಕ ಬಾ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ನಮ್ಮ ಹುಡುರದು ಒಂದು ಪರ್ಸ್ ಕಳಿಸಿದೆ ನಮ್ಮ ಗೆಳೆಯರದು ಹೌದಿಲ್ಲ ఇలా ఆధార్ కార్డు ప్యాన్ కార్డు ఏనేనా డాక్యుమెంట్స్ అదవంత్రి దయవిట్టు యారి సిక్ దయవిట్టు తో అణ నిమ పుణ్య బరు అంత అణ నువ్వు జోష్ ఇవక ఇట హుడుగురీ ఇతన మాతాడి మతాడకైతి అంద్రు తడిద మతాడ ఏ లక్ష్మ నిమిషం మాత క్యాకే హుర్పేతీ

ದಯವಿಟ್ಟು ಮನಿಗ್ ಹೋಗ್ರಿ ಮನಿಗ್ ಹೋಗ್ರಿ ಎಷ್ಟ್ ಮಾಡ್ರಿ ನಾ ಯಾಕಂದ್ರೆ ಹಳ್ಳಿ ಸಿಗಂಗಿಲ್ಲ ಲೈಫ್ ನಾವೆಲ್ಲ ಕಾಕೊಂಡ್ ಕುಂತೀವಿ ಈಗ ಎಸ್ ಎಲ್ ಸಿ ಚಂದ ಹಿಂಗೆ ಹೆಂಗ್ಯಾಕೇತ್ ನಮ್ ಜೀವನ ಅಲ್ಲ ಅದೇ ನಮ್ ಹುಡುಗಿಯರ್ ಹೋದ್ರೇನು ಇರ ಬ್ರಿಲಿಯಂಟ್ ಮೈಂಡ್ ನಮ್ ಹುಡುಗಿಯರ್ದೇ ನೂರಕ್ ನೂರೀಕ ಲಾರಿ ಎಣ್ಣೆರಿ

ಹೇಳ ಎಲ್ಲ ಮಾವಂದಿರಿಗೂ ಇದ್ರಾಗ ವಿಶೇಷವಾಗಿ ನಾಗೈ ಮಾವ ಸಿದ್ಧಯ ಮಾವ ಇವ್ರಿಬ್ರಿಗು ಬಿಟ್ಟು ಎಲ್ಲರಿಗೂ ಮಾವ ಅಣ್ಣಿ ನೀವ್ ಎಟ್ಟ ಬರ್ಗಟ್ರು ಎಟ್ಟುದ ಬಾಯಿ ತೆಗಿತೀರಿ ಮಾವ ಅಣ್ಣ ಅಂತ ಮಾವ ಅಣ್ಬಕ್ ಅಪ್ಪಿ ಯಾರು ಮಾವ ಅಣ್ಬಕ್ ಕೈಯತ್ರಿ ಇವ್ರ ಒಟ್ಟರು ನಿಮ್ಮ ಅಣ್ಣ ನೋಡ ಲಕ್ಷ್ಮಿ ನೋಡ ಅಣ್ಣ ತಂಗಿಯರೇ ಈ ಬಂದ ನೀ ಯಾರ ಅಂದ್ರೆ ಊರ ದಾಟೋದಲ್ಲಿ ಇವತ್ತು ನಮ್ಮ ಹಳ್ಳಣ ದಾಟೋದಲ್ಲಿ ಅವ್ರು ನನಗೆ ಇವತ್ ಗೊತ್ತಾಗ್ಲೇಬೇಕು ಬಾವುಕಂದ್ರೆ ಏನ್ರಿ ನಿಮ್ಗೆ ಏನ್ರಿ ಗೊತ್ತಾ ಗೊತ್ತಾ ನಿಮಗ ಅಪ್ಪಿ ನಿಂಗೆ ಬಾವುಕಂದ್ರೆ ಗೊತ್ತಾಗಬೇಕಿಲ್ಲ ಗೊತ್ತಾಗಬೇಕು ಈ ಕಾರ್ಯಕ್ರಮ ಹೋಗಿದೆ ನಮ್ಮ ಹಾಲ್ ಕಡೆ ಬನ್ನಿ ಯಾಕ ಅಲ್ಲಿಗೆ ಬರಬೇಕು ನಾವು ಅಲ್ಲೇ ಹೇಳೋದನ್ನ ಎಲ್ಲಿ ಬೇಕಲ್ಲಿ ಹೇಳಕ್ಕೆ ಬರಲ್ಲ ಅದು ಯಾಂಗೆಲ್ಲ ಬರಂಗಿಲ್ಲ ಬರುವಾಗ ನಮ್ಮ ಅಜ್ಜಿನ நீ தண்டிகா தூபாய் லிஃப்டி கச்சு நினைக்க இட்டிர் ஏழு நூற எப்படிவா நமக்கு ನಮ್ಮ ಲಿಪ್ಟಿಕ್ಕಿ ರೇಟ್ ಎಷ್ಟು ಗೊತ್ತದ ನಿಮ್ಗೆ ಎಷ್ಟು ಐದುನೂರ ಐದುನೂರು ಸಾವಿರರ ಗೊತ್ತೈತೆ ನಾ ಏಯ್ ಇಲ್ಲೇ ವಿಚಾರ ಮಾಡೋ ದೋಸ್ತ್ಗಳು ಐದೈದು ನೂರು ಸಾವಿರ ಸಾವಿರ ಲಿಪ್ಟಿಕ್ ಹಸ್ತಾರಂದ್ರೆ ಇವ್ರ ತುಟಿ ಎಟ್ಟು ಹದಿಗೆಟ್ಟು ಹೈದ್ರಾಬಾದ್ ಆಗಿರ್ಬೇಕು ಅವು ಹಾಗಲ್ಲ ನಾ ಹೇಳಕತ್ತಿದ್ದು ಅಮ್ಮ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಯಾವುದು ನಾಡು ಕಾಯುವಂಥ ನಮ್ಮ ಯೋಧರು ನಾಡಿಗೆ ಅನ್ನ ಹಾಕುವಂಥ ನಮ್ಮ ರೈತರು ಇವು ಎರಡು ಬ್ರ್ಯಾಂಡ್ ಬಿಟ್ಟರೆ ಯಾವ ಬ್ರ್ಯಾಂಡ್ ಇಲ್ಲ ಯಾವ ಹೀರೋಯಿನ್ ಇಲ್ಲ ಯಾವ ಹೀರೋಯಿನೂ ಇಲ್ಲ ಮತ್ತು ನಾವು ದುಡ್ಡು ತಿನ್ನೋರಿಗೆ ಯಾವ್ದು ಕೆಲಸ ಮಾಡ್ದಾಗ ಮದುವೆ ಆಗಂಗೆ ನಾವು ಸಾಫ್ಟ್ವೇರ್ ಇಂಜಿನಿಯರಿ ಡಾಕ್ಟರ್ ಲಾಯರ್ ಇಂಥವ್ರಿಗೆ ಮದುವೆ ಆಗ್ತೀನಿ ನಾವು ಇವ್ಗೆ ಏನು ಅಂತ ಐತಿ ಅಯ್ಯೋ ನಿನ್ನ ಕೂಡ ಬಾವು ಕಣ್ಸ್ಬೇಕ್

ಡೋಂಟ್ ಏನದ ಗುಡಿ ಹೊಲ ಅನ್ಕ ಯಾ ಗುಡಿ ಹೊಲ ಯಾಡಕ್ರಿಗ ನೋಡ ಬಂದ್ ಚಪ್ಪಳೆ ನಾವ್ ಏನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಅವಾಗ ಅವಾಗ ನಮ್ಮ ಹುಡುಗರಿಗೆ ಒಂದ್ ಮಾತೀರ್ತೇನ್ರಿ ನಾವ್ ಏನದು ಹುಡುಗರ್ ಲಕ್ ಚಲೋ ಇದ್ದಾಗ ಕಿಕ್ಕು ಅಂತ ಎರಡು ಬಿಯರ್ ಹುಡೀರಿ ಹುಡುಗರ್ ಲಕ್ ಚಲೋ ಇದ್ದಾಗ ಕಿಕ್ಕು ಅಂತ ಎರಡು ಬಿಯರ್ ಹುಡೀರಿ ಹೊಡೀರಿ ಕಣ್ಣಿಲ್ಲಿ ಲುಕ್ ಕೊಟ್ಟು ಹುಡುಗರು ದಿಕ್ ತಪ್ಸು ಹುಡುಗ್ಯಾರನಿ ಅವತ್ತು ನಂಬಾಕ್ ಹೋಗಬೇಡ್ರಿ

ನಾನು ನಾ ಏನು ಹೇಳ ಹೇಳಿ ಎಂದಿದ್ದು ಹಾ ಅದನ್ನ ಮಾಡು ಹ್ಮ್ ಲಘು ಹೇಳ ಯಾರ ಯಾರ ಬರತಿರ ಕುಂದ್ರೋಗಲಿ ಯಾಕ ಸಾಕ ಕುಂದ್ರೋ ನಿಮ್ಮೋನ ಈ ನಮೋನಿ ಬಂದು ಬಸ್ತಿದ್ದ ಇವರನ್ನ ತಡಿದ ಆಗೋಲ್ಲ ಏನು ನೀ ಯಾರ ಯಾರ ಬರತಿರ ಅಂದ್ರೆ ಇವ ಬ್ಯಾರೆ ಗೇಡ ಏನೋ ಉಳಿದಲ್ಲ ನೀವು ಅದ ಕವನ ಅದು ಕವನ ಕವನ ಹಾ ಪುಚ್ ಯಾರ್ಯಾರ ಬರತೀರ ನೀವು ಯಾರ್ಯಾರ ಹೋಗಿರ ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರ ಬೆಣ್ಣಿ ಹಂಗ ಇರತ್ತೀರೋ ಬೆಣ್ಣಿ ಹಂಗ ಮಾತ ಹೇಳಿರ ಬೆಣ್ಣಿ ಹಂಗ ಇರತೀರೋ ಬೆಣ್ಣಿ ಹಂಗ ಮಾತ ಹೇಳೋ ಹುಡ್ಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೈನ್ ಮಾಡುತ್ತೀರೋ ಏನಂದೇಲಿ ನಾವು ಹೇಳೋದಲ್ಲ ಹುಡ್ಗ್ಯಾರ್ ಹಿಡ್ದ ಹುಡ್ಗಿ ಯಾರ ಹಿಡಿದು ಆಂಟಿ ಕೊಳತ್ತ ನಾ ಕಾ ಮೇಂಟೇನ್ ಮಾಡು ಪೀರು ಅಣ್ಣ ಇವ್ರು ಲವ್ ನಮ್ಮ ನಮ್ಗೂ ನೀ ಎತ್ತಾಗಿದಿದ್ರೆ ನಾವು ಯಾಕೆ ಬೇರೆದಾರು ಹಿಡೀತಿದ್ವಿ ಅಣ್ಣ ನೀ ಎತ್ತಿಗ್ಯಾವ ನಾವು ನಾವು ನೀ ಎತ್ತಾಗಿರ್ತೀವಿ ಅದಕ್ಕೆ ನಮ್ಮ ಹುಡ್ಗ್ಯರು ಪಾಪರ ಊರ್ಲ ಹಾಕೊಳ್ಳೋದು ಸುಸೈಡ್ ಮಾಡ್ಕೊಳ್ಳೋದು ಮಾಡ್ಕೊಳತ್ತ ನಿಮ್ಮ ಹೆಸ್ರ ಮೇಲೆ ಆ ಮಗ ಹೇಳಿದೆವು ಊರಾಗೆಲ್ಲ ಕೇಸ್ ಇರೋದು ನಮ್ಮ ಮ್ಯಾಗ ಅದ ಹೌದಿಲ್ವೋ ಅಣ್ಣ ನಿಜ ಹೇಳ್ರಿ ನಾ ಪ್ರೀತಿಗೋಸ್ಕರ ಎಷ್ಟು ಮಂದಿ ಪ್ರಾಣ ಕೊಟ್ಟಿಲ್ಲ ಹುಡುಗರು ಉದಾಹರಣೆಗೆ ಬರತಿ ಈ ಹಾಡ ಹಾಡಿ ನಮ್ಮ ಯಾವ ರೆಕಾರ್ಡಿಂಗ್ ಬಿಟ್ಟು ತಡ್ಕೊಳ ಹಿರಿಯ ಪಡಿಸಲಿಗೆ ಪೂಲ ಹಾರಿ ಜೀವ ಬಿಡ್ತದ ನಮ್ಮ ಅಣ್ಣನ ಸಾಹಿತ್ಯ ಹಂಗಾದ ಮನ್ಷಿನ ಮ್ಯಾಲ ಬರಿ ಕೊಟ್ಟಂಗ ಇರ್ತಾವ್ ಅಂತ ಸಾಹಿತ್ಯ ಬರೆದಿರ್ತಕ್ಕಂಥ ನಮ್ಮ ಕೃಷ್ಣ ತೀರದ ಗಾನಕ್ ಹೋಗಿಲಿ ಪರ್ಸೋ ಅಣ್ಣಾಗ ಬರ್ಲಿ ಇನ್ನೊಂದ್ಸರಿ ಜೋರ ಚಪ್ಪಳೆ ಇವತ್ತು ಕುಡುಗುಂಟಿ ಗ್ರಾಮಕ್ಕೆ ನೀವೇನು ಹೊಡಿಬ್ಯಾಡ್ರಿ ಇಲ್ಲ ಎರಡು ದಿನ ನಿಮಗೆ ನಿಮಗ ನನಗೂ ಗೊತ್ತೈತಿ ಯಾಕಂದ್ರ ಕುಂಬ ಹೊತ್ತು ಬಿಸಿಲಾಗ ಹಳ್ಳಿ ಪಲ್ಲಕ್ಕಿಗೆ ಹೊಳ್ಳಿ ಚಪಾತಿ ಮಾಡಿ ದನದಿರಿ ಚಪ್ಪಳಿ ಹೊಡಿದ್ ನಿಮ್ಗೆ ಆಗೋಲ್ಲ ಮಂದಿಗೆ ಊರಿಂದ ಹಳ್ರಿ ಬ್ಯಾರೇರಿಂದ್ರ ಯಾರ ಚಪ್ಪಾಳಿ ಹೊಡ್ರಿ ಯಾರು ಚಪ್ಪಾಳಿ ಹೊಡ್ದಿರಿ ನಮ್ಮ ಗದ್ದೆ ಬಸವನ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಯಾರು ಚಪ್ಪಾಳಿ ಹೊಡಿಲಾರ್ದ ಸುಮ್ ಕುಂತೀರಿ ಆ ಗದ್ದೆ ಬಸವ ನಿಮ್ಮ ನಾಳಿಗೆ ಮುಂಜಾನೆ ಗ್ಯಾಪ್ ಕೊಡ್ಬೇಡ ನೀ ಏನಕ್ಕೆ ಹೋಗಿದ್ದೀ ಹೇಳ ಚಪ್ಪಾಳಿ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ ಇದನ್ನ ಹೇಳ ಬರಲಿ ಜೋರ ಚಪ್ಪಾಳಿ ಯಾರು ಚಪ್ಪಾಳಿ ಹೊಡೆದ್ ನಿಮ್ಮ ನಿಮ್ ಮನೆದೇವ್ರ ಹಾನಿ ಮಾಡ್ರಿ ಮತ್ತ ಬರ್ಲಿ ಜೋರ ಚಪ್ಪಾಳಿ ನಮ್ ಹೆಣ್ಮಕ್ಳು ಬಿಡು ಎಲ್ಲ ಕೆಲಸ ಮಾಡ್ ಮಾಡಿ ಸೂಸ್ತಾಗ್ಯಾರ ನಿಮ್ ಗಂಡ್ ಮಕ್ಳಿಗೆ ಹೇಳ ಏನ್ ಕೆಲಸ ಚಪ್ಪಾಳಿ ಹೊಡ್ಯಾಕ ಅಲ್ಲಿ ಏನ್ ಕೆಲಸ ಹಾ ಮತ್ತೆ ಮನೆ ಕೆಲಸ ಮಾಡ್ತೀವಿ ಬಾಂಡೆ ತಿಕ್ತಿವಿ ಮುಸಿರಿ ತಿಕ್ತಿವಿ ಮುಸಿರಿ ಅಂದ್ರೆ ಏನ ಬಾಂಡೆ ಅಂದ್ರೆ ಏನ

ಕಿಟ್ನಾತರ ಯದ್ರಾಗ ರೊಟ್ಟಿ ಮಾಡೋಕರೆ ಮೊದಲು ಏನು ಮಾಡಬೇಕು ಏ ಬೆಂಕಿ ಆಸ್ತರ ಇಲ್ಲಿ ಬಂದಿರೋ ನೀವು ಏ ಇಲ್ಲಪ್ಪ ನಮನಿಗ ನಮ ಅಣ್ಣ ಎಲ್ಲ ಡಿಪಾರ್ಟ್ಮೆಂಟ್ ದಾಗೋ ನೌકરી ಮಾಡಕ್ಕೆ ಹೆಣ ಮಕ್ಕಳು ಹೌದು ಆದ್ರೆ ಅಗ್ನಿಶಾಮಕದೊಳಗೆ ಎಲ್ಲಾ ಯಾಕೆ ಹೆಳ್ರೀ ಯಾಕ ಬ್ಯಾಂಕಿ ಚ ಕೆಲಸ ಇವರೇ ಮಾಡ್ತಾರ ಮತ್ತೆ ಯಾಕ ಆರ್ ಸಾಕೋಕಾರ ಇವರೇ ಥ್ಯಾಂಕ್ ಯು ಬರಲಿ ಜೋರ ಚಪ್ಪಾಳಿ ಅಂತ ಹೇಳ್ತಾ ಈಗ ಮತ್ತೊಂದು ಹಾಸ್ಯದ ಸ್ಕಿಟ್ ಅನ್ನ ತದನಂತರದಲ್ಲಿ ತೆಗೆದುಕೊಂಡು ಬರೋಣ ನಮ್ಮ ಬೆಂಕಿ ಲತ ಅಕ್ಕನವರ ಇನ್ನೊಂದು ನೃತ್ಯ ತದನಂತರದಲ್ಲಿ ನಮ್ಮ ಓಕೆ ಓಕೆ ನಮ್ಮ ಸರ್ ಇಂಚಗೇರಿ ಸರ್ ಆ ಬಹಳ ಪ್ರೀತಿಯಿಂದ ಏ ಇಲ್ಲ ಸರ್ ಇರ್ಲಿ ಪರವಾಗಿಲ್ರಿ ಯಾಕಂದ್ರೆ ನಾನು ನಿಮ್ಮನ್ನು ಪ್ರೀತಿಯಿಂದ ಹೇಳಿದಿರಿ ಇಲ್ಲಣ್ಣ ನನ್ನ ಕಾರ್ಯಕ್ರಮ ಆಲ್ರೆಡಿ ಅದ ಆಗಂಗಿಲ್ಲ ದಯವಿಟ್ಟು ಅಂದ್ರೆ ಇಲ್ರಿ ಸರ ನನಗೋಸ್ಕರ ನೀವು ನಮ್ಮೂರಿಗೆ ಬರಬೇಕಾದ ಎಷ್ಟು ಕಷ್ಟ ಆಗಲಿ ಬರ್ಬೇಕಂತ ನಾನು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ನನ್ನ ಮಾತಿಗೆ ಹೋಗೊಟ್ಟು ಇವತ್ತು ಒಂದು ನಮ್ಮ ಗಜೇಂದ್ರಗಡ ತಾಲೂಕು ಶಾಂತಿಗೇರಿ ಕಾರ್ಯಕ್ರಮ ಮುಗಿಸ್ಕೊಂಡು ಮುಸಿಗೇರಿ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತು ಹಳ್ಳಿ ನಮ್ಮೂರಿಗೆ ಬಂದಾರ ಇವ್ರಿಗೆ ಒಂದು ಸರಿ ಜೋರಾಗಿ ಚಪ್ಪಾರಲೇ ಬರ್ರಿ ಅಣ್ಣ ಯಾಕಂದ್ರೆ ಈ ಬಿಝಿ ಶೆಡ್ಯೂಲ್ ಒಳಗೂ ಕೂಡ ನಮ್ಮೂರತನ ಬಂದಿರಿ ಸರ ಥ್ಯಾಂಕ್ ಯು ನಮ್ಮೂರ ಕುರಿತು ಒಂದು ಎರಡು ಮಾತು ಮಾತಾಡ್ರಿ ಸರ್ ನಿಮ್ಮಲ್ಲಿ ರಿಕ್ವೆಸ್ಟ್ ನಾಂದೇನೋ ಮಾತಾಡಬಾರೀ ಲವ್ ಸ್ಟೋರಿ ನಿಜವಾಗ್ಲೂ ಇವತ್ತು ಕುಡುಗುಂಟಿ ಗ್ರಾಮಕ್ಕೆ ಬರಬೇಕಂದ್ರೆ ನಾವು ಪುಣ್ಯ ಮಾಡೇವಿ ಸಾಕಷ್ಟು ಕಲಾವಿದ ముసంగడి <laughs> బ ನಿನ್ನ ನೆನಪು ನೆನ ಪುಣ್ಯಂಗ ಅಣ್ಣ ದಾರಿ ಬಿಡ್ರಿ ಅಣ್ಣ ಹೋಗಕ್ಕೆ ದಾರಿ ಬಿಡ್ರಿ ಬರಲಿ ನಮ್ಮ ಖ್ಯಾತ ರಾಶ್ಯ ಕಲಾವಿದರು ನಮ್ಮ ಗೋಪಾಲಿ ಜಗೇರಿಸನ್ನ ಬರಮಾಡಿಕೊಳ್ಳೋಣ ಂಗ ನಿನ್ನ ಗೆಳತಿ ಮದುವೆಯತ ಮರಳಿ ಸೇರದಂಗ ದೋಸ ಎಲ್ಲ ಮುಗಿದು ಹೋದ ಕೂಡಿ ಬಾಳಲು ನಿಮ್ಮಪ್ಪ ಬಿಡಲಿಲ್ಲ ಶಾಂತೋವಮ್ಮನ ನನಗ ಕೊಡಲಿಲ್ಲ

நன் சட்டி நெரலி நெரலிச்சோப்பாளே அல்லா நான் சட்டி கிடையாது இல்லை இல்பா முன் வா